ಆತ್ಮೀಯ ಭೀಮ ಬಂಧುಗಳೇ, ಆತ್ಮೀಯ ಭೀಮ ಬಂಧುಗಳೇ, ಏನಿವತ್ತು ಮೊದಲನೆಯದಾಗಿ ಮಹಾತ್ಮ ಜ್ಯೋತಿರಾವ್ ಬಾಪುಲೆರವರ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಅವ್ರು ನೆನೆಯುತ್ತಾ, ಏನು 14ನೇ ತಾರೀಕು, ಏಪ್ರಿಲ್ 14ನೇ ತಾರೀಕು ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕು, ಒಂದು ಹಬ್ಬ ಮಾಡ್ಬೇಕಂತ ಕನ್ಸ್ಕೊಂಡಿದ್ದೆವೋ, ಆ ಕನಸನ್ನ ನನಸು ಮಾಡಲು ತಾಲೂಕಿನ ಎಲ್ಲಾ ಪ್ರಗತಿಪರ ಸಂಘಟನೆಗಳು, ಪ್ರಗತಿಪರ ಎಲ್ಲಾ ಪಕ್ಷದವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತೆಲ್ಲರೂ ಸೇರಿದ್ದಾರೆ. ಏನು MLA ಅವ್ರ ನೇತೃತ್ವದಲ್ಲಿ ಏನು ಹಬ್ಬಗಳ ಆಚರಣೆ ಸಮಿತಿ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಶಾಸಕರ ಕೈ ಬಲಪಡಿಸಬೇಕು. ಜೊತೆ ಜೊತೆಗೆ ಈ ಹಬ್ಬದಲ್ಲಿ ಯಾರೇ ಆಗಿರ್ಲಿ, ಪ್ರತಿಯೊಬ್ಬರು ಅವರವರ ಗ್ರಾಮದಲ್ಲಿ ಏನು ಕರಪತ್ರ ಬಂದಿದೆ, ನಾಳೆಯಿಂದ ಇವಾಗ ಬಂದಿರೋರಿಗೆಲ್ಲ ಅವ್ರ ಪಾಂಪ್ಲೆಟ್ ಕೊಡ್ತೀವಿ. ದಯವಿಟ್ಟು ನಿಮ್ ನಿಮ್ ಪಂಚಾಯತಿಗೆ ಎತ್ಕೊಂಡು ಹೋಗು, ಆ ಗ್ರಾಮದ ಸದಸ್ಯರು ಕೊಟ್ಟು ಕೊಡ್ಬೇಕು. ಒಂದನೇದು, ನಾಳೆಯಿಂದ ಕರಪತ್ರವನ್ನ 30 ಪಂಚಾಯತಿಯಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲೆಲ್ಲಿದ್ದಾರೆ, ಮುಖಂಡರು ಎಲ್ಲಿದ್ದಾರೋ ಅವ್ರನ್ನ ಕರೆಸಿ ಕರಪತ್ರ ಕೊಡ್ತೀವಿ. ಮನೆ ಮನೆಗೂ ಕೊಡ್ಬೇಕು, ಮನೆಯ ಸದಸ್ಯರೆಲ್ಲರೂ ಬರ್ಬೇಕು ಈ ಹಬ್ಬಕ್ಕೆ ಅಂತ ಈ ಒಂದು ವಿಶೇಷವಾಗಿ ಸ್ವಾಗತ ಕೊಡ್ತಾ ಅವ್ರಿಗೆಲ್ರಿಗೂ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ.